ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆ ಹಿನ್ನೆಲೆ ನಂದಿಗಿರಿಧಾಮದಲ್ಲಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ ಶಾಸಕ. ಚಿಕ್ಕಬಳ್ಳಾಪುರ ಶಾಸಕ Pradeep Eshwar ಅವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಧಿಕಾರಿಗಳೊಂದಿಗೆ ನಂದಿಗಿರಿಧಾಮ ಸ್ಥಳಕ್ಕೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಸುಮಾರು ಒಂದು ಐದು ದಿನಗಳ ಕಾಲ ಇಲ್ಲಿ ಸಾರ್ವಜನಿಕರಿಗೆ ಎಂಟ್ರಿ ಇರೋದಿಲ್ಲ. ಕಾರಣ ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಹಾಗಾಗಿ ಇಲ್ಲಿ ಯಾವುದೇ ತೊಂದರೆ ಆಗಬಾರ್ದು, ಮತ್ತೆ ಸಭೆ ಆಯೋಜನೆ ಆದ ನಂತರ ಯಾವುದೇ ರೀತಿಯ ತೊಂದರೆಗಳನ್ನ ಅನುಭವಿಸಬಾರ್ದು ಅಂತ ಹೇಳಿ ಚಿಕ್ಕಬಳ್ಳಾಪುರ ಶಾಸಕ Pradeep Eshwar ಅವರು ಸ್ಥಳಕ್ಕೆ ಭೇಟಿ ನೀಡಿದ್ರು. ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆ ಆ ಒಂದು ಸ್ಥಳವನ್ನ ಏನಿದೆ ಪರಿಶೀಲನೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವವಿಖ್ಯಾತ ನಂದಿಗಿರಿಧಾಮ, ನಂದಿಗಿರಿಧಾಮದಲ್ಲಿ ಭರದಿಂದ ನಡೀತಾ ಇದೆ ಎಲ್ಲಾ ರೀತಿಯ ಸಿದ್ಧತೆಗಳು. ಕೊಠಡಿಗಳ ಸಿದ್ಧತೆ, ವಿದ್ಯುತ್, ರಸ್ತೆಗಳ ತಯಾರಿ ಎಲ್ಲವೂ ಎಲ್ಲವೂ ಅವಶ್ಯಕತೆ ಇರುತ್ತೆ. ಕೊಠಡಿಗಳ ಸಿದ್ಧತೆ ಇರ್ಬೋದು, ಯಾಕೆ ಅಂತಂದ್ರೆ ಅಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಹಾಗಾಗಿ ಎಲ್ಲವೂ ಆ ಅಧಿಕಾರಿಗಳು ಅಲ್ಲಿ ಬರ್ತಾರೆ. ಇದೇ ಒಂದು ಕಾರಣದಿಂದ ಐದು ದಿನಗಳ ಕಾಲ ಏನಿದೆ ಅಲ್ಲಿ ಸಾರ್ವಜನಿಕರು ಕೂಡ ನೋ ಎಂಟ್ರಿ ಮಾಡಿದ್ದಾರೆ. ಅಂತಂದ್ರೆ ನೀವು ನಿನ್ನೆ ಅಷ್ಟೇ ಹೇಳಿದ್ವಿ, ಯಾರಾದ್ರೂ ಅಲ್ಲಿ ಈ ಒಂದು ಸಂದರ್ಭದಲ್ಲಿ ನೀವು ಹೋಗ್ಬೇಕು. ಯಾಕೆ ಅಂತಂದ್ರೆ ನಂದಿ ಬೆಟ್ಟ ಅಂತಂದ್ರೆ ಬಹಳ ಪ್ರಕೃತಿ ಸೌಂದರ್ಯ ಇರುವಂತಹ ಸ್ಥಳ ಅದು. ಅಲ್ಲಿ ಜನ ಹೋಗ್ಬೇಕು ಅಂತೇಳಿ ಯೂಶಲಿ ವೀಕೆಂಡ್ಸ್ ಅಲ್ಲೂ ಜಾಸ್ತಿ ಹೋಗ್ತಾರೆ ಅಂತ ನಿನ್ನೆ ಅಷ್ಟೇ ಹೇಳಿದೆ. ಆದ್ರೆ ಅಲ್ಲಿ ಐದು ದಿನ ಎಂಟ್ರಿ ಇರೋದಿಲ್ಲ ಸಾರ್ವಜನಿಕರಿಗೆ. ಯಾಕೆ ಕಾರಣ ಅಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಈ ಹಿನ್ನೆಲೆ Pradeep Eshwar ಇವತ್ತು ಸ್ಥಳಕ್ಕೆ ಭೇಟಿ ನೀಡಿದ್ರು. ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆಯಾ ಇಲ್ವಾ, ಹೇಗಿದೆ, ಹೇಗ್ ತಯಾರಿ ಮಾಡ್ತಿದ್ದಾರೆ ಅಂತ ಎಲ್ಲ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಕೊಠಡಿಗಳ ಸಿದ್ಧತೆ ಇರಬಹುದು, ವಿದ್ಯುತ್ ಇರಬಹುದು, ರಸ್ತೆಗಳ ತಯಾರಿ ಇರಬಹುದು, ಎಲ್ಲವೂ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಒಂದು ಸರಿ ಸಭೆ ಶುರುವಾದ ನಂತರ ಅಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗ್ಬಾರ್ದು, ಎಲ್ಲವೂ ಸರಿಯಾಗಿರ್ಬೇಕು. ಯಾಕೆ ಅಂತಂದ್ರೆ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಏನಾದ್ರೂ ಒಂದು ಸಮಸ್ಯೆಗಳು ಆಗ್ತಾನೇ ಇದೆ ಇತ್ತೀಚೆಗೆ. ಹಾಗಾಗಿ ಯಾರಿಗೂ ಕೂಡ ಯಾವುದೇ ರೀತಿಯ ರಿಸ್ಕ್ ತಗೊಳ್ಳೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಕೊಠಡಿಗಳ ಸಿದ್ಧತೆ, ವಿದ್ಯುತ್, ರಸ್ತೆಗಳ ತಾಯಿ ತಯಾರಿ ಮತ್ತು ಮತ್ತೊಂದು ಎಲ್ಲವೂ ಕೂಡ ಪರಿಶೀಲನೆ ನಡೆಸಿದ್ದಾರೆ ಚಿಕ್ಕಬಳ್ಳಾಪುರದ ಶಾಸಕ Pradeep Eshwar.
ಶತಮಾನದ ಇತಿಹಾಸ ಇರೋದು ನಂದಿ ಬೆಟ್ಟ ಭೋಗನಂದೀಶ್ವರ ದೇವಾಲಯ. ಹನ್ನೊಂದನೇ ಶತಮಾನದ ಇತಿಹಾಸ ಇರೋ ಇಂಥ ಐತಿಹಾಸಿಕ ಸ್ಥಳದಲ್ಲಿ ಅದು ನಾನು ಶಾಸಕನಾಗಿರುವಾಗ ಕ್ಯಾಬಿನೆಟ್ ನಡೀತಾ ಇರೋದು ನನ್ನ ಸೌಭಾಗ್ಯ. ಇದು ಇತಿಹಾಸದಲ್ಲಿ ಉಳಿಯುತ್ತೆ. ನಂದಿ ಹಿಲ್ಸ್ ಅದೊಂದು ದೈವ ಬಲ ಇರತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ಯೋಗನಂದೀಶ್ವರ ಟೆಂಪಲ್ ಇದೆ, ಕೆಳಗಡೆ ಭೋಗನಂದೀಶ್ವರ ಟೆಂಪಲ್ ಇದೆ. ಆ ಇಬ್ಬರು ಈಶ್ವರಗಳ ಆಶೀರ್ವಾದದಿಂದ ಈ ಈಶ್ವರ ಶಾಸಕನಾಗಿದ್ದಾನೆ. ಹಿಂದೆ ಯಾವತ್ತೂ ನಡೀದೇ ಇರೋದಿಲ್ಲ ನಡೀತಿದೆ ಅಂದರೆ ನಾವು ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಮತ್ತೆ ಅತಿ ಹೆಚ್ಚು ಅನುದಾನ ನನ್ನ ಕ್ಷೇತ್ರಕ್ಕೆ, ವಿಶೇಷವಾಗಿ ಮೂರು ಜಿಲ್ಲೆಗೆ ಬರುತ್ತೆ ಅಂತ ನಮ್ಮದೇ ಆದಂಥ ಕೆಲವು ಡಿಮ್ಯಾಂಡ್ಸ್ ಇದೆ. ಅದನ್ನು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಒಂದು ಕಂಪ್ಲೀಟ್ ಗೌರ್ಮೆಂಟೇ ನೂರೈವತ್ತು ಕೋಟಿ ರೂಪಾಯಿ ಫ್ಲವರ್ ಮಾರ್ಕೆಟ್ಗೆ ಕೊಡೋಂಗೆ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಜಕ್ಕಲ್ ಮಡಗುವುದು ನನ್ನ ಬಹುದಿನಗಳ ಕನಸೇನು ಅಂದರೆ, ಸಿಟಿ ಬೆಳೀತಾ ಇದೆ ಚಿಕ್ಕಬಳ್ಳಾಪುರ. ನಾನು ಜಕ್ಕಲ್ಮಡುಗುವಲ್ಲಿ ನೀವೆಷ್ಟೇ ನೀರು ಸೇವ್ ಆದರೂ ಮೂವತ್ತ್ಮೂರು ಪರ್ಸೆಂಟ್ ದೊಡ್ಡಬಳ್ಳಾಪುರಕ್ಕೆ ಕೊಡಬೇಕು, ಅರವತ್ತೇಳು ಪರ್ಸೆಂಟ್ ನಮಗೆ. ನಾಳೆ ಬೆಳಗ್ಗೆ ಸಿಟಿ ಡೆವಲಪ್ ಆಗಿ, ನಾಳೆ ಬೆಂಗಳೂರುಗಿಂತ ಜನ ಇಲ್ಲಿ ಜಾಸ್ತಿ ಡೆವಲಪ್ ಆಗಿ, ಸ್ಟೋರಿಂಗ್ ಕೆಪಾಸಿಟಿ ಸೇಮ್ ಇದೆ. ನಾಳೆ ಇನ್ನೊಂದು ಲಕ್ಷ ಜನ ಪಾಪ್ಯುಲೇಷನ್ ಜಾಸ್ತಿ ಆದರೆ ನಾವು ನೀರು ಎಲ್ಲಿಂದ ತರೋದು? ಸೊ ನಾನು ಅದಕ್ಕೆ ಸರ್ಕಾರಕ್ಕೆ ಅದ್ರ ಸ್ಟೋರಿಂಗ್ ಕೆಪಾಸಿಟಿನ ರೈಸ್ ಮಾಡಿ, ಡ್ಯಾಮ್ ಹೈಟ್ ಮಾಡಿದ್ರೆ ಇಂಟರ್ ಸ್ಟೇಟ್ ಇಶ್ಯೂ ಬರುತ್ತೆ, ಅದನ್ನ ಹೆಂಗೆ ರಿಸಾಲ್ವ್ ಮಾಡಬೇಕು, ದಯವಿಟ್ಟು ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರೆಡಿ ಮಾಡಿ. ನಾಳೆ ಬೆಳಗ್ಗೆ ನಾವು ಎತ್ತಿನೊಳೆ ನೀರನ್ನು ತಂದರು ಇನ್ನೊಂದು ತಂದರು ಅಲ್ಲಿ ನೀರು ಸೇವ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ನಮಗೆ ಸಮಸ್ಯೆ ಇರಬಾರ್ದು ಅಂತ. ಅದಕ್ಕೆ ಅದು ನನಗೆ ವಾಟರ್ ರೈಸಿಂಗ್ ಮಾಡಲೇಬೇಕದು ನಾವು ದೊಡ್ಡಬಳ್ಳಾಪುರಕ್ಕೂ ಕೊಡಲೇಬೇಕಾಗುತ್ತೆ. ನಾಳೆ ಬೆಳಗ್ಗೆ ನಾವು ಅವ್ರ ಶೇರ್ನ ಖಂಡಿತವಾಗೂ ವಾಪಸ್ ತಗೊಳಕ್ಕಾಗಲ್ಲ. ಆದರೆ ಇದನ್ನ ಹೆಂಗೆ ರೈಸ್ ಮಾಡ್ಬೋದು ಅಂತ, ಇದು ಸಾವಿರಾರು ಕೋಟಿ ಯೋಜನೆ ಬ್ರದರ್, ಇದು ಸಿಂಪಲ್ ಆಗಿ ನಾವು ಅನ್ಕೊಂಡಷ್ಟು ಈಸಿ ಅಲ್ಲ. ನಾಳೆ ಒಂದಷ್ಟು ಹಳ್ಳಿಗಳೇನಾದರೂ ಸಮಸ್ಯೆ ಆದರೆ ಅವ್ರನ್ನ ಹೆಂಗೆ ರೀಪ್ಲೇಸ್ ಮಾಡಬೇಕು, ಇಲ್ಲ ಡ್ಯಾಮ್ ಹೈಟ್ನ ನೀವು ಕಟ್ಟಕ್ಕೆ ಹೋದ್ರೆ ಪಕ್ಕದ ಆಂಧ್ರ ಪ್ರದೇಶವ್ರನ್ನ ಕನ್ವಿನ್ಸ್ ಮಾಡಬೇಕು. ಇದು ಕ್ಯಾಬಿನೆಟ್ ಕೈಯಲ್ಲಿ ಮಾತ್ರ ಇದೆ. ಸೊ ಇದು ನಾನು ಹೇಳಿದಾಗ ಕೇಳಿದಾಗ ಸಿಂಪಲ್ ಆಗಿ ಅನ್ಸಿದ್ರು, ಇದಕ್ಕೆ ಬಹಳ ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟ್ ಬೇಕು. ಅದೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಮೂರನೇದು, ನಂದಿನ ನಂದಿ ಭೋಗನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಪ್ರಪೋಸ್ ಮಾಡ್ಬೋದಾ ಅಂತ ನಾನು ಟೂರಿಸಮ್ ಅವ್ರಿಗೆ ಕೊಟ್ಟಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನೆಲ್ಲ ಕಂಡೀಷನ್ಸ್ ಇದ್ರೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗುತ್ತೆ ಅಂತ. ಬಟ್ ನಾವು ಆಗ್ಲಿ ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಟೂರಿಸಮ್ ಅವರು ಅದನ್ನು ಪರಿಶೀಲಿಸ್ತಾರೆ. ಈ ಕ್ಯಾಬಿನೆಟ್ ಅಲ್ಲಿ ಅಲ್ಲದೆ ಇದ್ರು ನಮ್ಗೆ ಎಲಿಜಿಬಿಲಿಟಿ ಸಿಕ್ಕಿದ್ರೆ ಶಿಫಾರಸ್ ಮಾಡ್ತೀವಿ. Sir, UNESCO world heritage site ಆದ್ರೆ ನಮ್ಗೆ ಅಡ್ವಾಂಟೇಜ್ ಏನು ಸರ್? ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಯಾವುದೇ ಆಗಲಿ, ಪ್ರಪಂಚದ ನೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳವರು ಯಾವುದಾದ್ರೂ ಒಂದು ಸ್ಟೇಟಿಗೆ ಬಂದ್ರೆ ಫಸ್ಟ್ ನೋಡೋದೇನು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಯಾವ್ದ್ಯಾವ್ದಿದೆ ಅಂತ. ಆವಾಗ ನಿಮಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇಲ್ಲಿ ಏರ್ಪೋರ್ಟಲ್ಲಿ ಇರೋರ್ಗೆ ಓ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ ಅಂದ್ರೆ ಎಂಥವ್ರು ಬೇಕು ಅಂದ್ರೆ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ. ಅದ್ರ ತಾಕತ್ತೆ ಅಂತದು. ಸೊ ಅದು ಟೂರಿಸಮ್ಗೆ ಇಂಡೈರೆಕ್ಟಾಗಿ ನಮ್ಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಆದಂಥ ಭೋಗನಂದೀಶ್ವರ ಯೋಗನಂದೀಶ್ವರ ಟೆಂಪಲ್ ಇತಿಹಾಸ ಇದೆ. ಚೋಳ ಆರ್ಕಿಟೆಕ್ಚರಲ್ಲಿ ನಾವು ಕಟ್ಟಿರೋದು. ಇಲ್ಲಿ ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ, ಅದು ಅರ್ಕಾವತಿಯ ಮೂಲ. ಅಂದ್ರೆ ಅದು ನಮ್ಮ ಇವತ್ತು ಅರ್ಕಾವತಿ ನದಿಯ ಮೂಲ ಇಲ್ಲ ಇರೋದು. ಸೊ ಇಂಥ ನಂದಿಯಲ್ಲಿ ನಡೀತಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ನಂಬಿಕೆ ಇದೆ. ನಮ್ಮ ಮೂರು ಜಿಲ್ಲೆಗಳಿಗೆ ಪ್ರಿಫರೆನ್ಸ್ ಜಾಸ್ತಿ, ಕೋಲಾರ್ಗೆ, ಚಿಕ್ಕಬಳ್ಳಾಪುರಕ್ಕೆ, ಬೆಂಗಳೂರು ರೂರಲ್ಗೆ ಮೂರು ಪ್ರಪೋಸಲ್ಸ್ ಇದೆ. ನನ್ನ ತಾಲೂಕಿಗೆ ನಮ್ಮದೇ ಆದಂಥ, ಅಂದರೆ ಕ್ಯಾಬಿನೆಟ್ಟಲ್ಲಿ ಯಾವತ್ತು ನೋಡಿ ಬ್ರದರ್, ಕ್ಯಾಬಿನೆಟ್ಟಲ್ಲಿ ಒಂದು ದೊಡ್ಡ ಯೋಜನೆ ಅಂತ ತರ್ಬೇಕು ನಾವು. ನಾನು ಒಂದು ಇಪ್ಪತ್ತು ಕೋಟಿ ರೂಪಾಯಿ ನನಗೆ ರೋಡ್ ಕೊಡಿ, ಅದು ನಾನು ಹಂಗೆ ತರಬಲ್ಲೆ. ನಾನು ಯಾಕೆ ಜಕ್ಕಲಮಡುಗು ವಿಚಾರ ತರ್ತಿದ್ದೀನಿ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಜಕ್ಕಲಮಡುಗು ನೀವು ಡ್ಯಾಮ್ನ ಹೈಟ್ ಮಾಡಿ ಒಂದು ಡ್ಯಾಮ್ ಕಟ್ಟಬೇಕು ಅಂದರೆ ನಾಳೆ ಬೆಳಗ್ಗೆ ಇದಕ್ಕೊಂದು ಮುನ್ನೂರು ನಾನ್ನೂರು ಕೋಟಿ ಅವಶ್ಯಕತೆ ಇರುತ್ತೆ. ಈಗ ಪ್ರಾರಂಭಿಕವಾಗಿ ಇದನ್ನೊಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಕ್ಕೆ ಕೇಳಿದ್ದೀವಿ. ಆಲ್ರೆಡಿ ಬೇರೆ ಬೇರೆ ಇಲಾಖೆಗೆ ಒಪಿನಿಯನ್ ಕಳಿಸಿದ್ದಾರೆ. ಫಸ್ಟು ಇದನ್ನ ಪ್ರಾಯೋಗಿಕವಾಗಿ ಇದೊಂದು ಅನೌನ್ಸ್ ಆದರೆ ನಂತರ ನಮ್ಗೆ ಅನುಕೂಲ ಆಗುತ್ತೆ. ಬಟ್ ನನಗೆ ನಂಬಿಕೆ ಇದೆ, ವಾಟರ್ ಸ್ಟೋರಿಂಗ್ ಕೆಪಾಸಿಟಿನ ಹೆಂಗೆ ರೈಸ್ ಮಾಡಬೇಕು, ನೆಕ್ಸ್ಟ್ ಡೆವಲಪ್ ಆಗ್ತಿರೋ ಪಾಪ್ಯುಲೇಷನ್ಗೆ ಯಾವ ಥರ ಇದು ಮಾಡಬೇಕು ಅಂತ. ಕ್ಯಾಬಿನೆಟ್ಟಲ್ಲಿ ಮೇಜರ್ ಟಾಪಿಕ್ಸೇ ತರ್ತೀವಿ. ಕನಿಷ್ಠ ಏನಾದರೂ ವಿಚಾರ ಬಂದರೆ ನೂರು ಇನ್ನೂರು ಕೋಟಿ ಇದಿರ್ಬೇಕದು.
ಇನ್ನು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ಇದು ನಾವು ಸಪ್ರೇಟಾಗೇ ತರ್ಬೋದು ಅಂತ ಎಲ್ಲ ಡಿಮ್ಯಾಂಡ್ಸ್ನ ಕ್ಯಾಬಿನೆಟ್ ಮುಂದೆ ತರ್ತಾ ಇದೀವಿ. ನಾವು ಮೊನ್ನೆ ಮೂರು ಜಿಲ್ಲೆಯ ಎಮ್ ಎಲ್ ಎಗಳು ನಾವೆಲ್ಲ ಮೊನ್ನೆ ನಮ್ಮ ಬೈರತಿ ಸುರೇಶ್ ಅಣ್ಣವ್ರ ಮನೆಯಲ್ಲಿ ಕೆಲ ದಿನಗಳ ಮುಂಚೆ ಮೀಟಿಂಗ್ ಮಾಡಿದ್ವಿ. ಎಲ್ಲ ಡಿಸ್ಕಸ್ ಮಾಡಿದೀವಿ, ನಮ್ಮ ನಮ್ಮ ಇಂಡಿವಿಜುವಲ್ ಡಿಸ್ಕಸ್ ಮಾಡಿ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ಅವತ್ತು ಕೆಲವು ಸರೌಂಡಿಂಗ್ ಎಲ್ಲ ವಿಚಾರಗಳು ಬಂತು. ಇವತ್ತು ಪಕ್ಕದ ದೇವನಹಳ್ಳಿ ಅಲ್ಲಿ ತಾಲೂಕಿನ ವಿಜಯಪುರನ ತಾಲೂಕಾಗಿ ಮಾಡಬೇಕು ಅಂತ ಬಂತು. ಯಾಕೆ ಈ ವಿಚಾರ ನಾನು ಪ್ರಸ್ತಾಪಿಸ್ತಿದ್ದೀನಿ ಅಂದರೆ, ನಾನು ವಿಜಯಪುರದಲ್ಲಿದ್ದಾಗ ಐದು ದಿನ ಉಪವಾಸ ಮಾಡಿದ್ದೆ ವಿಜಯಪುರನ ತಾಲೂಕು ಮಾಡಿ ಅಂತ. ನಾನು ಉಪವಾಸ ಕೂತಿದ್ದೆ ಫೈವ್ ಡೇಸ್ ವಿಜಯಪುರನ ತಾಲೂಕು ಮಾಡಿ ಅಂತ. ಫಿಫ್ತ್ ಡೇ ಆವತ್ತಿನ ಎಮ್ ಎಲ್ ಎ ಬೆಳಗಾಂ ಸೆಷನಲ್ಲಿ ಮಾತಾಡಿದ ಮೇಲೆ ನಾನು ಉಪವಾಸ ಸತ್ಯಾಗ್ರಹ ಬಿಟ್ಟಿದ್ದೆ. ಆ ಹೋರಾಟದಲ್ಲಿ ನಾನು ಇದ್ದೆ ಫೋರ್ಟೀನ್ ಫಿಫ್ಟೀನಲ್ಲಿ. ಸೊ ಅದು ವಿಚಾರ ಬಂತು, ನಾವು ಹೇಳಿದ್ವಿ ಅದನ್ನು ಕನ್ಸಿಡರ್ ಮಾಡಿ ಅಂತ. ಬಟ್ we don't know ಯಾವ್ದಾವ್ದು ಬರುತ್ತೆ ಕ್ಯಾಬಿನೆಟ್ಗೆ ಅಂತ. ಮನವಿಗಳೆಲ್ಲ ರೀತಿ.